ನಾಲ್ಕನೇ ಕಂತಿನ ಹಣ ಕಾಯ್ತಾ ಇದ್ದೀರಾ? ಯಾವಾಗ ಬರುತ್ತೆ, ಏನಕ್ಕೆ ಬಂದಿಲ್ಲ, ಈ ರೀತಿ ಸಾಕಷ್ಟು ಪ್ರಶ್ನೆಗಳಿದೆಯಾ? ಅದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಕ್ಲಾರಿಫೈ ಮಾಡ್ತೀನಿ. ಮತ್ತು ಇದ್ರ ಜೊತೆಗೆ ರಾಜ್ಯ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ ಕೂಡ ಕೊಟ್ಟಿದ್ದಾರೆ, ಅದ್ರ ಬಗ್ಗೆನೂ ಕೂಡ ವಿತ್ ಪ್ರೂಫ್ ಸಮೇತ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಸ್ಕಿಪ್ ಮಾಡೋಕೆ ಹೋಗ್ಬೇಡಿ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲಿ ಫಸ್ಟು ಸರ್ಕಾರದಿಂದ ಬಂದಿರೋವಂಥ ಒಂದು ಅಪ್ಡೇಟ್ನೇ ತಿಳಿಸ್ಕೊಟ್ಬಿಡ್ತೀನಿ ನಾನು. ಆಮೇಲೆ ನಿಮಗೆ ಯಾರ್ಯಾರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅವ್ರಿಗೇನು ಅಪ್ಡೇಟ್ ಇದೆ, ಮತ್ತು ನಾಲ್ಕನೇ ಕಂತಿನ ಹಣದ ಬಗ್ಗೆ ಏನು ಅಪ್ಡೇಟ್ ಇದೆ, ಎರಡರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ಇಲ್ಲಿ ಸರ್ಕಾರದವ್ರು ಏನು ಮಾಡಿದ್ದಾರೆ ಅಂದರೆ, ಇಲ್ಲಿ ಯಾರ್ಯಾರು ಒಂದು ಸರ್ಕಾರಿ ಬ್ಯಾಂಕ್ಗಳಲ್ಲಿ ಒಂದು ಸಾಲ ತೊಗೊಂಡಿರ್ತಾರೆ, ಆ ಒಂದು ಸಾಲಗಳನ್ನ ಮನ್ನಾ ಮಾಡಿಲ್ಲ. ಆದರೆ ಒಂದು ಸಾಲಗಳ ಮೇಲೆ ಏನು ಬಡ್ಡಿಗಳು ಬೆಳೆದಿರುತ್ತಲ್ಲ ಅದನ್ನ ಕಂಪ್ಲೀಟ್ಲಿ ಮನ್ನಾ ಮಾಡ್ತೀವಿ. ಆದರೆ ನೀವು ಏನು ಸಾಲ ತೊಗೊಂಡಿರ್ತೀರಲ್ಲ ಅದನ್ನ ಕರೆಕ್ಟಾಗಿ ಮರುಪಾವತಿ ಮಾಡಿದ್ರೆ ಅಂತ ಒಂದು ಗುಡ್ ನ್ಯೂಸ್ನ ಕೊಟ್ಟಿದ್ರೆ, ಇದು ರೈತರುಗಳಿಗೆ ಮಾತ್ರ, ಸಾಲ ತೊಗೊಂಡಿರೋರಿಗೆ ಅಪ್ಲಿಕಬಲ್ ಆಗುತ್ತೆ. ಈ ಒಂದು ವಿಡಿಯೋನ ರೈತರಿಗೆಲ್ಲರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಸ್ವಲ್ಪ ಹೆಲ್ಪ್ ಆಗ್ಬೋದು, ಅದಕ್ಕೋಸ್ಕರ. ಮತ್ತು ಇದ್ರ ಜೊತೆಗೆ ನೀವು ಸಾಕಷ್ಟು ಜನ ವೆಯ್ಟ್ ಮಾಡ್ತಾ ಇರೋದೇ ಗೃಹಲಕ್ಷ್ಮಿ ಯೋಜನೆದು ನಾಲ್ಕನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ. ಮತ್ತು ಎಷ್ಟು ಜನ ಏನು ಮಾಡ್ತೀರಾ ಅಂದರೆ, ನಾಲ್ಕನೇ ಕಂತಿನ ಹಣದ ಬಗ್ಗೆ ಏನು ಅಪ್ಡೇಟ್ ಬಂದಿದೆ ಅದ್ರ ಬಗ್ಗೆ ಕೊಡೋಕೆ ಹೋದಾಗ ನಮ್ಗೆ ಇನ್ನೂ ಮೊದಲೇ ಕಂತು ಬಂದಿಲ್ಲ, ಎರಡನೇ ಕಂತು ಬಂದಿಲ್ಲ, ಈ ಒಂದು ಅಪ್ಡೇಟ್ ಕೊಡ್ತಾ ಇರಾ, ಏನು ಕಾಮಿಡಿ ಮಾಡ್ತಾ ಇರಾ ಏನು ಅಂತ ಕೇಳ್ತೀರಾ. ಇವಾಗ ಅದ್ರ ಬಗ್ಗೆ ಕ್ಲಾರಿಫೈ ಮಾಡ್ಬಿಡ್ತೀನಿ ನೋಡಿ. ಇಲ್ಲಿ ನೋಡಿ, ಗೃಹಲಕ್ಷ್ಮಿ ಯೋಜನೆದು ಇಲ್ಲಿ ಯಾರ್ಯಾರಿಗೆ ಹಣ ಬಂದಿಲ್ಲ, ಎರಡನೇ ಕಂತಾಗಿರ್ಬೋದು, ಮೂರನೇ ಕಂತಾಗಿರ್ಬೋದು, ಎಲ್ಲ ಕೂಡ ಬರ್ತಿದೆ. ನಿಮಗೊಂದು ಪ್ರೂಫ್ ಬೇಕಾಗಿರುತ್ತೆ, ಬರ್ತಿದೆ ಅಂದರೆ ಹೇಗೆ ಬರ್ತಿದೆ, ಯಾರಿಗೆ ಬರ್ತಿದೆ ಅಂತ. ಇಲ್ಲಿ ನೀವು ನೋಡ್ಬೋದು, ಒಂದು ಕಮೆಂಟ್ನ ಡಿಸ್ಪ್ಲೇ ಮಾಡಿದ್ದೀನಿ. ಇವ್ರಿಗೆ ಬಂದ್ಬಿಟ್ಟು ಹದಿಮೂರನೇ ತಾರೀಕು ಇದೇ ತಿಂಗಳು ಎರಡನೇ ಕಂತು ಮೂರನೇ ಕಂತು ಒಟ್ಟಿಗೆ ಬಂದಿದೆ. ಒಂದೆರಡು ತಿಂಗಳಿಂದ ಹಣ ಬಂದಿಲ್ಲ, ಮೊದಲೇ ತಿಂಗಳು ಹಣ ಬಂದಿದೆ ಇವ್ರಿಗೆ, ಆಮೇಲೆ ಬಂದೇ ಇರಲಿಲ್ಲ. ಈ ತಿಂಗಳಲ್ಲಿ ಹದಿಮೂರನೇ ತಾರೀಕು ಹಾಕೊಟ್ಟಿದ್ದಾರೆ. ಇಲ್ಲಿ ನಿಮಗೆ ಪ್ರೀವಿಯಸ್ ಆಗಿ ಒಂದು ಅಪ್ಡೇಟಲ್ಲಿ ಕೂಡ ತಿಳಿಸ್ಕೊಟ್ಟಿದೆ. ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಏನು ಹೇಳಿದ್ದಾರೆ ಅಂದರೆ, ಯಾರ್ಯಾರಿಗೆ ಹಣ ಬಂದಿರಲ್ವಲ್ಲ ಅವ್ರಿಗೆಲ್ಲರಿಗೂ ಕೂಡ ಒಂದು ಅಮೌಂಟ್ನ ಕ್ಲಿಯರ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ, ಅದರಿಂದ ಇವಾಗ ನಾಲ್ಕನೇ ಕಂತಿನ ಹಣ ಬಂದ್ಬಿಟ್ಟು ಹಾಕೋಕ್ಕೆ ಸ್ವಲ್ಪ ಡಿಲೇ ಆಗ್ತಿದೆ ಅಂತ. ಸೇಮ್ ಅದೇ ರೀತಿ ನೀವು ನೋಡ್ಕೋಬೋದು, ಅಪ್ಡೇಟ್ ಅವ್ರು ಏನು ನೀಡಿದಾರಲ್ಲ ಅದೇ ರೀತಿ ಅವ್ರು ಹಣ ಹಾಕ್ತಾ ಇದ್ದಾರೆ. ಆದರೆ ನಿಮ್ಗೆಲ್ಲರಿಗೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಬರ್ತಾಯಿಲ್ಲ, ಆದರೆ ಸ್ವಲ್ಪ ಸ್ವಲ್ಪ ಜನಕ್ಕೆ ಒಂದೊಂದು ಸ್ವಲ್ಪ ಪ್ರಾಬ್ಲಮ್ ಕ್ಲಿಯರ್ ಆಗ್ತಾ ಬರ್ತಿದೆ. ನಿಮಗೂ ಎಲ್ಲರಿಗೂ ಕೂಡ ಹಣ ಬರೋಷ್ಟರಲ್ಲಿ ಇನ್ನೂ ಸ್ವಲ್ಪ ಟೈಮ್ ತೊಗೊಳುತ್ತೆ, ನೀವು ಸ್ವಲ್ಪ ಸಮಾಧಾನದಿಂದ ವೆಯ್ಟ್ ಮಾಡಬೇಕಾಗತ್ತೆ. ಮತ್ತು ಇವಾಗ ನಾಲ್ಕನೇ ಕಂತಿನ ಹಣ ಯಾವಾಗ ಬರುತ್ತೆ, ಇನ್ನೂ ಏನಾದರೂ ಬಿಡುಗಡೆ ಆಗಿದೆ ಅಂತ ಕೇಳ್ಬೋದು. ಸದ್ಯಕ್ಕೆ ಇವಾಗ ಬಂದಿರೋ ಮಾಹಿತಿ ಪ್ರಕಾರ ನಾಲ್ಕನೇ ಕಂತಿನ ಹಣ ಬಂದ್ಬಿಟ್ಟು ಯಾರಿಗೂ ಕೂಡ ಬಿಡುಗಡೆ ಆಗಿಲ್ಲ, ಯಾರಿಗೂ ಕೂಡ ಬಂದಿಲ್ಲ. ಆದರೆ ಆ ಒಂದು ಹಣ ಬಂದ್ಬಿಟ್ಟು ನಿಮಗೆ ನಾಳೆನೂ ಕೂಡ ಬರ್ಬೋದು ಅಥವಾ ಮುಂದಿನ ವಾರನೂ ಕೂಡ ಬರ್ಬೋದಾಗಿರುತ್ತೆ. ಯಾಕಂದರೆ ಇವಾಗ ಬಿಲ್ ಏನಿದೆಯಲ್ಲ, ಹಳೆ ಬಿಲ್ ಅದನ್ನೆಲ್ಲ ಕ್ಲಿಯರ್ ಮಾಡ್ತಾ ಇರೋದ್ರಿಂದ ಅದು ಬಂದಾಗ ನಿಮ್ಗೆ ಎಲ್ಲರಿಗೂ ಕೂಡ ಅಪ್ಡೇಟ್ ಬೇಕಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.